ಹೇಳಿ ಹೇಳ ಪುಟ್ಟ.
ನಮ್ ಶೌಚಾಲಯಕ್ಕೆ ಹೋಗಕ್ ಫುಲ್ ರಶ್ ಆಗತೈತ್ರಿ. ಒಬ್ಬೊಬ್ರು ಹೋಗೋದಾಗ.
ಎಷ್ಟದ ಶೌಚಾಲಯ?
ಮೂರ್ ರೂಮ್ ಅದಾವ್ರಿ. ಅದ್ರಾಗ ಒಂದಕ್ಕ ನಾವ್ ಯೂಸ್ ಮಾಡತ್ತೀವಿ, ಇನ್ ಎರಡು ಯೂಸ್ ಆಗೋಲ್ರಿ. ಒಂದ ಟೀಚರ್ಸ್ ಯೂಸ್ ಮಾಡ್ತಾರ್ರಿ, ಇನ್ನೊಂದ್ ಐತ್ರಿ, ಅದು ಉಪಯೋಗ
ಟೀಚರ್ಸ್ ನಮ್ ಜೊತೆ ಹೋಗ್ತಾರೆ ಸರ್, ಅವ್ರಿಗಂತ ಸಪರೇಟ್ ಆಗಿಲ್ಲ ಸರ್.
ಇಲ್ಲ.
ಅವ್ರ ಟೀಚರ್ಸ್ ಹೋಗೋಕ್
ಆ ಶೌಚಾಲಯ ಕ್ಲೀನ್ ಇದೆನಾ?
ಇಲ್ರಿ. ಹೋಗ್ ಬರೋಣ ಕೈ ತೊಳ್ಕೊಕ್ ನೀರ್ ಇರಂಗಿಲ್ರಿ. ಒಂದೊಂದ್ ದಿನ ನೀರ್ ಇರ್ಲಾರ್ದಕ್ ಹೋಗೇ ಇಲ್ರಿ ನಾವು. ಮನ್ಯಾಗ ಬೈತಾರ್ರಿ, ಶೌಚಾಲಯಕ್ಕೆ ಹೋಗು, ನಿನ್ಗೆ ಆರಾಮ್ ತಪ್ಪಂದ್ರ ನಾವು ಹಾಸ್ಪಿಟಲ್ ಹಾಕ್ಬೇಡ. ನಾ ಈಗ ಸದ್ಯಕ್ ನಂದರಿ, ನನಗ ಈ ಶೌಚಾಲಯ ಸಂಬಂಧ ನಾನು ಈಗ ಅಡ್ಮಿಟ್ ಇದ್ದೆ ರೀ ನಾನು. ಅಷ್ಟೊಂದು ನೋವು ಆಗೈತಿ ಪರ್ಸನಲ್ ಆಗಿ ನನಗೆ.
ಅಂದ್ರೆ ಶೌಚಾಲಯಕ್ಕೆ ನೀರು ಬಂದ್ರೆ?
ಇಲ್ರಿ.
ನೀರಿಲ್ಲ.
ಹೋಗಂಗೆ ಇಲ್ರಿ ಶೌಚಾಲಯ. ನೀರ್ ಇಲ್ಲ ಅಂದ್ರೆ ಹೆಂಗ್ ಹೋಗ್ತಾರೆ?
ಮನಿಗ್ ಹೋಗ್ ಕುಡ್ದ್ ಬರ್ತೀವಿ ಸರ್ ನಾವು.
ಕುಡಿಯೋದು?
ನೀರ್ ಕೈ ತೊಳ್ಕೊಂಡು.
ಅಮ್ಮ ಕೇಳ್ರಿ ಸುಳ್ಳಂದ್ರ ಅಮ್ಮ ತಂದ.
ಅಮ್ಮ ಕೊಡ್ತಾರ ಸರ್ ನಮ್ಗೆ.
ಅಮ್ಮ ಅಂತಂದ್ರೆ ನೀರ್ ಕೊಡೋ ದೇವತೆ ಇದ್ದಂಗೆ ಸರ್ ನಾವು.
ನಮ್ ಕೆಲ್ಸಕ್ಕೆ ಪ್ಯೂನ್ ಹತ್ರ ಪಾಪ ಸ್ವಚ್ಛತೆ ಅದು ಇದು ಇತ್ತು. ಆದ್ರ ಅವ್ರು ಮೂರೆಂಟು ಕೆಲ್ಸನೇ ಹೇಳ್ತಾರೆ, ಆ ಕಡೆ.
ಅಂದ್ರೆ ನೀವ ಎಲ್ಲ ಕಸ ನೀವ ಹೊಡಿತೀರಿ?
ಎಲ್ಲಾರ ಮಾತು ಕನ್ಸಿಡರ್ ಮಾಡಿ ಹೇಳಿ ಸರ್, ಪ್ರಿನ್ಸಿಪಲ್ ಮಾತು ನಮ್ಮ ಜೊತೆ ರಫ್ ಹಾಕೋದು.
ಆಟ ಸ್ಪೋರ್ಟ್ಸ್ ಆಡ್ಕೊತಾರೆ ಸರ್. ನಮಗೊಂದು ಬಾಲ್ ಸಿಟಿ ಸರ್, ಬಾಲ್. ಯಾಕೆ ಸುಳ್ಳು ಸರ್? ನಮ್ಮ ಎಕನಾಮಿಕ್ ಸರ್ ಎಷ್ಟು ಸಪೋರ್ಟ್ ಮಾಡಿದ್ರು ಸರ್ ನಮಗೆ. ಎಲ್ಲ ಸ್ಪೋರ್ಟ್ಸ್ ಆಯ್ತು, ಎಲ್ಲಕ್ಕಾದ್ರೂ ಯೂತ್ ಸರ್ ಕರ್ಕೊಂಡೋಗ್ಯಾರ.
ಸರ್, ಹೇಳ್ಬೇಕಂದ್ರೆ ಇವ್ರು ಗೆಸ್ಟ್ ಟೀಚರ್ ಪರ್ಮನೆಂಟ್ ಅಲ್ರಿ. ಅಷ್ಟಾದ್ರೂ ನಮ್ ಜೊತೆಗೆ ಪರ್ಮನೆಂಟ್ ಲೆಕ್ಚರ್ ತರ ನಿಂತು, ಆಸ್ ಅ ಬ್ರದರ್ ಆಗಿ ನಿಂತು ಸರ್, ನಮ್ನ ಎಲ್ಲಾ ಕಡೆನೂ ಕರ್ಕೊಂಡು ಹೋಗ್ತಾರೆ.
ಆಯ್ತು.
ಹೈಲೈಟ್ ಆಗಿ ಮಾತಾಡ್ದವ್ರು ನಾವೇ ಸರ್.
ಲೆಕ್ಚರ್ಸ್ ಕಡೆ ಹೇಳ್ರಿ ಸರ್, ಅವ್ರ ಕಡೆಯಿಂದ ಏನಾನ ಆಗಿದೆ, ಕಾಲೇಜ್ ಒಳಗ ಸರಿಯಾಗಿ ಓದಲ್ಲ, ಕ್ಲಾಸ್ ರೂಮ್ ಒಳಗ ಹಾಕಿದ್ದು ಇಂಪ್ರೂವ್ ಇಲ್ಲ ಅಂತಂದ್ರೆ ಕಮ್ಮಿ ಬಂದ್ರೆ ನಾನು ಸರ್ ಕೇಳಿ ಸರ್. ಅದು ಹಾಗೆ ನಂದೆಲ್ಲ ಇಂಪ್ರೂವ್ಮೆಂಟ್ ಐತಿ ಎಲ್ಲ ಇತ್ತಂದ್ರು ನಂದು ಇಂಟರ್ನಲ್ ಕಮ್ಮಿ ಬಂದಂತ ಕೇಳಕಲ್ ಸರ್. ನಂದು ಇಂಟರ್ನಲ್ ಸರ್ ಹೆಂಗ್ ಕೊಟ್ಟಿರ್ತಾರ ಹಂಗ್ ಕೊಡ್ಬೇಕು ಸರ್. ನಂದು ಇಂಟರ್ನಲ್ ಕಮ್ಮಿ ಬರಲ್ಲ.
ಸರ್, ಇಲ್ಲಿ ಹೇಳಿ ಹೈಲೈಟ್ ಆಗ್ಯಾವ ಅಂದ್ರೆ ನಮ್ದು ಎಷ್ಟು ನಮ್ದು ಪ್ರೋಗ್ರೆಸ್ ಕ್ಲಾಸ್ ನಡೀತೈತೆ, ಆ ತರಾನೇ ನಮ್ಗೆ ಇಂಟರ್ನಲ್ ಬೇಕು ಸರ್.
ನನ್ ಭವಿಷ್ಯಕ್ಕ ತೊಂದರೆ ಆಗುತ್ತೆ ಸರ್. ಅದು ಮುಂದೆ ಕಾಲೇಜ್ ಹೆಚ್ಚಾಕ್ ಸರ್. ನಂದು ಹೆಂಗ್ ಕೊಟ್ಟಿರ್ತಾರ ಹಂಗ್ ಕಾಲೇಜ್ ಕಳಿಸ್ಬೇಕು ಸರ್ ನಂದು.
ಆಯ್ತು.
ನಮ್ಮ ಮನೇದ ನಮಗ ಗೊತ್ತಿರ್ತದ ಪರಿಸ್ಥಿತಿ ಸರ್. ನೆಕ್ಸ್ಟ್ ಕಾಲೇಜ್ ಹಾಕ್ಬೇಕಂದ್ರೆ ನಮ್ಗೆ ಸ್ಕೋರ್ ಆದ್ರೆ ಹಾಕ್ಸ್ತಾರಂತೆ, ಇಲ್ಲ ಅಂದ್ರೆ ಇಲ್ಲ ಅಂತ. ಹಂಗಂತ ಕಾರಣದಾಗಿ ಇವ್ರಿ ಆಕೆ ಹಂಗ್ ಮಾತಾಡಿದ್ಲಿ, ಈಕಿ ಹಿಂಗ್ ಮಾತಾಡಿದ್ಲಿ ಅಂತಂದ್ರೆ ಅವ್ರು ಕಮ್ಮಿ ಕೊಟ್ರೆ ನಾವ್ ಕಮ್ಮಿ ಅಲ್ಲ, ನಾವ್ ಬಿಡೋದು ಇಲ್ಲ.
ಈಗ
ಯಾಕೆ ನಾವ್ ನಮ್ದೊಬ್ರದ ಗೊತ್ತಿಲ್ರಿ ಈ ಕಾಲೇಜಿನ ಬಗ್ಗೆ. ಇಡೀ ಇಷ್ಟು ಸ್ಟೂಡೆಂಟ್ಸ್ ಸಾಕ್ಷಿದಾರ ಅದಾರ. ನಾವ್ ಅಷ್ಟೇ ಅಂತ ಇಲ್ಲ.
ಈಗ ಸರ್ ಹೈಲೈಟ್ ಆಗಿ ಮಾತಾಡೋ ಅಂದ್ರೆ ನಮ್ಗೆ ಒಂದು ಇಟು ಇಂಟರ್ನಲ್ ನಮ್ದು ಮಾತ್ರ ಇಂಟರ್ನಲ್ ಮಾತ್ರ ಟಾರ್ಗೆಟ್ ಮಾಡ್ಬಾರ್ದು ಸರ್.
ಕೊಡೋದ್ ಸರ್ ಅದು.
ಯಾವ್ದೇ ಪ್ರಾಬ್ಲಮ್ ಇದು ಮಾಡ್ಬಾರ್ದ್ರಿ.
ಇದೊಂದು ಪ್ರಾಬ್ಲಮ್ ಸರ್, ಇವರು ಇಂಟರ್ನಲ್ಗೆ ನಮ್ಗೆ ಕರೆಕ್ಟ್ ನಾವು ಹೆಂಗ್ ಹೆಂಗ್ ಪ್ರೋಗ್ರೆಸ್ ಮಾಡಿರ್ತೇವೆ ಕ್ಲಾಸ್, ಅದ್ರ ಮೇಲೆ ಹಾಕಿರ್ತಾರ್ರಿ. ಅದ್ರ ಬದಲು ಚೇಂಜ್ ಮಾಡೋ ಇದು ಅವ್ರಿಗೆ ಕೊಟ್ಟಿರ್ತಾರ್ರಿ ಸರ್.
ಇಲ್ಲ,
ಕ್ಲಾಸ್ ಕಡಿಮೆ ಮಾಡಿ ಇಂಟರ್ನಲ್ ಹಾಕ್ತಾರೆ ಸರ್.
ಯಾರು ಪ್ರಿನ್ಸಿಪಲ್? ಓಕೆ, ಹೇಳಿ.
ಸರ್, ಈಗ ನಾವು ಖಾಸಗಿ ಕಾಲೇಜ್ಗಳಿಗೆ ಹೋಗ್ಬೇಕಂದ್ರೆ ಅಷ್ಟು ಅಮೌಂಟ್ ಕೊಟ್ಟು ಇದು ಮಾಡೋಷ್ಟು ನಮ್ ಕಡೆ ಕೆಪಾಸಿಟಿ ಇಲ್ಲ ಸರ್. ಹಾಗಾಗಿ ನಾವು ಗೌರ್ಮೆಂಟ್ ಕಾಲೇಜ್ ಇದು ಆಗಿ ಗೌರ್ಮೆಂಟ್ ಕಲಿಬೇಕಂತ ನಾವು ಬಂದಿರ್ತೇವೆ ಸರ್. ನಾವ ಸ್ವಚ್ಛ ಮಾಡ್ಕೊಂಡು, ನಾವ ಹೊಡ್ಕೊಂಡು, ನಾವ ಕಲಿಯೋದಿತ್ತಂದ್ರೆ ನಾವು ಗೌರ್ಮೆಂಟ್ ಕಾಲೇಜಿಗೆ ಯಾಕೆ ಹಚ್ತೀವಿ ಸರ್?
ಅಂದ್ರೆ ಏನ್ ಮಾಡ್ತೀರಿ?
ಮನ್ಯಾಗ ಯಾರು ಕಸ ಹೊಡ್ದೈತಿ? ಏನ್ ಪ್ರೈಮರಿ ಹೊಂಟಿರೇನ? ಕಾಲೇಜ್ ಐತಿ, ಕಾಲೇಜ್ ಕಲಿಯಕ್ ಹೋಗ್ತೇನ್. ಮನೆ ಕಸ ಜಲ್ದಿ ಬಂದ್ ಕಸ ಹುಡುಕ್ಬೇಕಾಗ್ತದೆ.
ಹೆಸರಿಗೆ ಒಂದು ಪಿಯೋನ್ ಇಟ್ಕೊಂಡಾರ ಸರ್. ಅವ್ರಿಗೆ ಮಾಡೋ ಕೆಲಸ ಅವ್ರು ಮಾಡ್ಬೇಕು ಸರ್. ಅವ್ರ ಬದ್ಲಿ ನಾವ ಕಸ ಹೊಡ್ಕೊಂಡು ನಾವ ಕ್ಲಾಸ್ ಕೇಳೋದು.
ಸರ್, ಪ್ಯೂನ್ ಅನ್ನೋದು ತಪ್ಪು ಅಂತ ಹೇಳಿ ಸರ್, ಪ್ಯೂನ್.
ಹಾ, ಹೇಳ್ಪುಟ್ಟ.
ಇನ್ನೊಂದ್ ಸಮಸ್ಯೆ ಏನ ಬಂದಾರಿ, ಮಳಿ ಬಂದ ಟೈಮ್ದಾಗ ಇಲ್ಲೆಲ್ಲ ಅಡ್ಡಾಡಕ್ ಇದಾಗತ್ತಿಲ್ರಿ. ಎಲ್ಲ ಕ್ಲಾಸ್ ಒಳಗ್ ಹೋಗ್ತಾರಲ್ರಿ, ಕ್ಲಾಸ್ ಎಲ್ಲ ಗಲೀಜಾಗತ್ತೈತ್ರಿ ಅದು. ಆಮೇಲೆ ಇದೆಲ್ಲ
ಗಲೀಜ್ ಮಾಡ್ತಾರೆ ಸರ್, ಸಾಲಕ್ ಬಿಟ್ಟು ಹೋಗ್ತೇವೆ ಸರ್.
ಸ್ಲಿಪ್ಪರ್ ಹೊರಗೆ.
ಪ್ರೈಮರಿ ಹೈಸ್ಕೂಲ್ನಾಗ ಸಾಲಕ್ ಬಿಟ್ಟು ಹೋಗ್ತೇವೆ ಸರ್. ಒಳಗ್ ನಾವು ಕಾಲೇಜ್ನಾಗ ಎಲ್ಲಾರ್ ಕಾಲೇಜ್ ಒಳಗ ಸ್ಲಿಪ್ಪರ್ ಹಾಕೊಂಡ್ ಒಳಗ್ ಹೋಗ್
ಇದೆ?
ಸರ್, ಮೊದ್ಲೇ ಇಲ್ಲಿ ನಮ್ಮ ಸುತ್ತಾರ್ಲ ಆವರಣ ಐತನಂದ್ರ ಸ್ವಚ್ಛ ಮಾಡ್ಬೇಕು ನೋಡ್ರಿ ಕಾಲೇಜ್.
ಸ್ವಚ್ಛ ಆಗ್ಬೇಕು.
ಮೊನ್ನೆ ರೀ ಹಾವ್ ಒಳಗ್ ಬಂದೈತ್ರಿ ಕ್ಲಾಸ್ನಾಗ. ಕ್ಲಾಸ್ ನಡ್ಯಾಕತ್ತಾಗ ಹಾವ್ ಒಳಗ್ ಬಂದೈತ್ರಿ.
ಆಯ್ತು. ಹಾ?
ಟೂರಿಗೆ ಹೋಗ್ಬಿಟ್ಟ ಕ್ಲಾಸಿಗೆ ಅಲೋ ಮಾಡ್ಕೊಳ್ಳಲ್ಲ ಅಂತ.
ನೀವು ಹೋಗಲ್ಲ ಕ್ಲಾಸಿಗೆ? ಓಕೆ. ಅದ ನಿಮ್ಮ
ಹಂಗಾದ್ರೂ ಕರೆಕ್ಟಾಗಿ ಸ್ಯಾಲ್ರಿ ಕೊಡಲ್ಲ ಸರ್.